ಅವ ಅವ ಅಪ್ಪ, ರಾಣಿ ಹೊರಗೆ ಹೊಂಟಿಯಾ? ಹ್ಞೂ ಅವ. ಅಪ್ಪ, ಅದು ನಂದು ಎಂ ಬಿ ಎ ಇದು ಇನ್ಕಂಪ್ಲೀಟ್ ಆಗಿತ್ತಲ್ಲ, ಅದನ್ನು ಸ್ವಲ್ಪ ಎಕ್ಸಾಮ್ ಕಟ್ ಬರಕ್ಕೆ ಹೋಗಿ ಬರ್ತೀನಿ. ಅವ ಪಾಪ ಮಕ್ಕೊಂಡೈತೆ, ಒಂಚೂರು ನೋಡ್ತೀರ. ಹ್ಮ್, ಎಲ್ಲ ಅದಕ್ಕೆ ಹಾಲು ಕುಡಿಸಿ ಎಲ್ಲ ಸ್ನಾನ ಗೀನ ಮಾಡಿ ಎಲ್ಲ ಇದು ಮಾಡಿ ಆ, ತುಂಬ ಹೊಚ್ಚಿ ಮಲಗಿಸಿನಿ. ಬೆಚ್ಚಗೆ ತಂಡೈತಲ್ಲ ಹೊರಗೆ. ಆ, ಸ್ವಲ್ಪ ನೀನು ಹಂಗೆ ನೋಡ್ತೀರಷ್ಟೇ. ಈಗ ಅದು ಮಕ್ಕೊಂಡ್ರೆ ಒಂದು ತಾಸೆಲ್ಲ ಎದ್ದೇಳಂಗಿಲ್ಲ, ಸ್ವಲ್ಪ ನೋಡ್ತೀರಷ್ಟೇ.
ಈ ಎಮ್ ಎ ಎಕ್ಸಾಮ್ ಕಟ್ಟಕತ್ತಿ ಮಗಳ, ಯಾಕವ ಈಗೇನೇನು? ಅಲ್ಲ, ಈಗೇನೆ ಎಕ್ಸಾಮ್ ಬರೋದು ಪಾಸಾಗಿ ಈಗ ಏನ್ ಮಾಡಕ್ಕಿದೆ ಹೆಂಗಿದ್ರೆ? ಅಲ್ಲ, ಹ್ಮ್, ಸಣ್ಣ ಪಾಪನ್ ಬಿಟ್ಟು ಹೋಗ್ತೀನ ಇದು? ಆ, ನೋಡು, ವಿಚಾರ ಮಾಡು.
ಹೌದಾ? ಹುಡುಗಿ ಆ ಹುಡುಗ ಹುಡುಗ ಹುಡುಗಿ ಅಂತ ನೋಡಿ ನಾನು ಹುಡುಗ ಸಾಂದೈತಿ ಅಲ್ಲ, ಮತ್ತೆ ಅದನ್ನ ನೋಡ್ಕೊಳಕ ರಗಡಾಗತ್ತೆ. ಮತ್ತೆ ನೀನು ಈ ಟೈಮ್ದಾಗ ಸಾಲಿ ಪಾಲಿ ಅಂತ ಹೊಂಟಂದ್ರೆ ಹೆಂಗ? ಅಯ್ಯೋ ಅವ್ವ, ನಾನೇನು ಅಲ್ಲಿ ಹೋಗಿ ಹೋಗ್ಬೇಕಾಗಿಲ್ಲ, ಕಟ್ಟಿ ಬರ್ತೀನಿ ಎಕ್ಸಾಮ್ ಅಷ್ಟೇ. ಇಲ್ಲೇ ಮನೆಯಾಗೆಲ್ಲ ಕುತ್ಕೊಂಡು ಓದಿ ಎಕ್ಸಾಮ್ ಟೈಮ್ ಹೋಗಿ ಬರ್ ಬಂದ್ರೆ ಆಯ್ತು ಅಷ್ಟೇ. ಒಂದೇ ಒಂದು ಇದು ಉಳಿದೈತಲ್ಲವ, ಅದೊಂದು ಕ್ಲಿಯರ್ ಮಾಡ್ಕೊಂಡ್ಬಿಟ್ನೆ ಅಂದ್ರೆ ನಂದು ಎಂ ಬಿ ಎ ಕಂಪ್ಲೀಟ್ ಆಗುತ್ತೆ. ನಾನು ಏನಾದರೂ ಒಂದು ಮಾಡ್ಕೋಬೇಕು, ನಾನು ಏನೋ ಒಂದು ಮಾಡ್ಬೇಕು. ನಮ್ಗೆ ಅದೊಂದೇ ಎಕ್ಸಾಮ್ ಇದು ಮಾಡ್ತೀನಿ, ನೀನು ಏನು ಚಿಂತೆ ಮೇಡಮ್. ನಾನು ಪಾಪಗೆ ಏನಾಗ್ಲಾರ್ದಂಗೆ ನಾನು ಎಲ್ಲ ಕೇರ್ ಮಾಡ್ತೀನಿ, ಸುಮ್ಮನಿರು. ಹೌದಾ? ಹ್ಞೂ, ಇಲ್ಲವ, ನಾನೇನು ಹಂಗೆ ಅನ್ಕೊಂಡೆ. ಅವಾಗ ಹೋಗಿದ್ದಲ್ ದಿನ ಬ್ಯಾಗ್ ಹೆಗಲಿಗೆ ಹಾಕೊಂಡು ಮುಂಜಾನೆ ಹೇಳತ್ಲೆ ಹಂಗೆ ಹೋಗಿ ಒಮ್ಮಕ್ಳು ಹೊತ್ತು ಮುಣಿಗೆ ಬರ್ತಿದ್ದಲ್ಲ, ಮತ್ತೆ ಹಂಗ ಅಂತ ತಿಳ್ಕೊಂಡಿದ್ದೆ. ಮನ್ಯಾಗ ಕುತ್ಕೊಂಡು ಓದ್ ಬರೆಯೋದು ಹೌದಿಲ್ಲ? ಹ್ಞೂ ಆಯ್ತು ಹೋಗ್ ಅಪ್ಪ, ಹೋಗ್ಬರ್ಲಾ?
ಹ್ಮ್, ಹೋಗ್ಬರ್ವಾ. ಹಿಂಗ ಖುಷಿ ಇದ್ರೆ ಇರು. ಆಯ್ತು, ನೀ ಹೆಂಗಂತಿ ಹಂಗಿರು. ನಾನೇನು ನಿನಗೆ ಅಡ್ ಬರಲ್ಲ, ನಿನ್ ಇಷ್ಟ.
ಅಲ್ರಿ, ಮತ್ತೆ ಈಗ ಎಂ ಬಿ ಎ ಅದೇನ ಅಂತ ಅಲ್ಲ, ಅದನ್ನ ಮಾಡಿ ಏನು ಮಾಡ್ತಾಳಕಿ?
ಹ್ಮ್, ಏನೋ ಒಟ್ಟು ಗೊತ್ತಿಲ್ಲ. ಅವಾಗೂ ಏನೋ ಒಂದು ಗುರಿ ಇಟ್ಕೊಂಡು ಎಂ ಬಿ ಎ ಮಾಡಾಕತ್ತಿದ್ಲು. ಆಮೇಲೆ ನಾವು ನಡುಕು ಮದ್ವೆ ಮದ್ವೆ ಒಂದ್ವೆಲ್ಲ ಬಿಟ್ಲು. ಈಗ ಅದನ್ನ ಏನಾರ ಆಕೆ ಅನ್ಕೊಂಡಂಗೆ ಏನಾರ ಸಾಧನೆ ಮಾಡ್ಬೇಕಂತ ಇದು ಇರ್ಬೋದು. ಏನೋ ಒಂದು ಬಿಸ್ನೆಸ್ ಇಂದ ಇರ್ಬೇಕು ತಲೆಯಾಗ ಅನ್ಸುತ್ತೆ ಆಕಿಗೆ. ಮಾಡ್ಬಿಡು. ಅದ್ರ ಕಡೆ ಏನಾರ ಒಟ್ಟು ಹೊತ್ಕೊಳ್ಳೋದು ಇಚ್ಛೆ ಬೇರೆ ಕಡೆ ಹೋದ್ರೆ ಒಟ್ಟು ಮನುಷ್ಯ ಒಂದ್ ಸ್ವಲ್ಪ ಆರಾಮ್ ಇರ್ತಾಳೆ. ಇಲ್ಲಾಂದ್ರೆ ಪಾಪ ಬರೀ ಚಿಂತೆ ಮಾಡ್ಕೊಂತಿರ್ತೈತೆ ಹುಡುಗಿ ಅದಕ್ಕೆ.
ಹ್ಞೂ ಹೋಗ್ಬಿಡ್ರಿ, ಹಂಗಾರ ಆಗಿಲ್ಲ. ನಮಗೇನು ಒಂದು ಹತ್ತು ಮಂದಿ ಮಕ್ಳು ಅದಾವ, ಆಕಿನ ಅಲ್ಲ, ಹೆಂಗಾರ ಇರ್ಲಿ. ಸ್ನೇಹಕ, ಸ್ನೇಹಕ, ಓ ಕಮ್ಲಿ, ಬಂದ್ ತಡಿ, ಕೈ ತಕೊಂಬಂದೆ. ರೊಟ್ಟಿ ಮಾಡಕತ್ತಿದ್ನಿ, ಒಂದು ನಿಮಿಷ ತಡಿ ಬಂದೆ. ಹ್ಞೂ ಏನು ರಾಣಿ ಬಂದ್ಲೇನೆ? ಅಯ್ಯೋ ಅಕ್ಕ, ನಾನು ನಿನ್ ಕೇಳಕ್ ಬಂದ್ರೆ ನೀನು ನನ್ ಕೇಳ್ತಿಯಲ್ಲ. ಅಲ್ಲ, ನೀನು ನಿನ್ನೆ ಅಕ್ಕಗೆ ಫೋನ್ ಹಚ್ತೀನಿ ಅಂದಿದ್ದಲ್ಲ, ಹಚ್ಚಿದ್ದೇನೆ? ಹ್ಞೂ ಹಚ್ಚಿದ್ದೆ. ಆ, ಅದೇನೋ ಸಿಮ್ ಏನಾರ ತಗೋಬಿಟ್ಟಳ ಅನ್ಸತ್ತ, ಒಟ್ಟ ಹೋಗವಲ್ತು. ನಾನು ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನೋಡಿದೆ, ಮುಂಜಾನೆ ನೋಡಿದೆ, ರಾತ್ರಿ ನೋಡಿದೆ, ಏನು ಮಾಡಿದ್ರು ಹೋಗವಲ್ತು. ಬಹುಶಃ ಆ ಸಿಮ್ಮ ತೆಗೆದ್ಬಿಟ್ಟಿದ್ದಂಗೆ ಅದಾಳ. ಹೌದಾ? ಅಂದ್ರೆ ಎಲ್ಲರನ್ನೂ ಇಲ್ಲಿ ಎಲ್ಲ ಸಂಬಂಧನೂ ಬಿಟ್ಟ ಬಿಟ್ಲ ಅನ್ಸತ್ತ. ಅಲ್ಲ, ನೀನು ಗೆಳತಿ, ನಿನ್ನೂ ಮರ್ತ್ಬಿಟ್ಲ ಅಕ್ಕ. ಹ್ಞೂ ನನಗೂ ಯಾಕ ಹಂಗ ಬೇಜಾರಾಕತ್ತಿತ್ತು. ಆದರೂ ಒಂದು ಕಡೆ ಎಲ್ಲೋ ಒಂದು ಮೂಲ್ಯಾಗ ಸ್ವಲ್ಪ ದಿವಸ ಆಕಿಗೆ ಸ್ವಲ್ಪ ಮನ್ಸಿಗೆ ಇದಾಗಿತ್ತಲ್ಲ, ಆಮೇಲೆ ಯಾವತ್ತಾರ ಒಂದು ದಿವಸ ನೆನಪು ಮಾಡ್ಕೊಂಡು ಹಚ್ಚೆ ಹಸ್ತಾಳಂತ ಆ ಒಂದು ಭರವಸೆ ಒಳಗೆ ಅದೀನಿ. ಮತ್ತೆ ಏನತ್ ನಿಮ್ಮ ಮನೆಗೆ ಏನು ಕರ್ಕೊಂಬರೋದು ಏನಾರು ವಿಚಾರ ಮಾತಾಡಿದ್ರನ ಮತ್ತೆ? ಅಯ್ಯೋ ಅಕ್ಕ, ಕರ್ಕೊಂಬರೋ ವಿಚಾರ ಎಲ್ಲಿದೆ? ಅವ್ರ ಮಾವರಿಗೆ ಇನ್ನೊಂದು ಮದುವೆ ಮಾಡಾಕತ್ತಾರ. ಏನ ಏನು ಹೇಳಕತ್ತಿ ನೀನು? ಅಲ್ಲ, ಅದು ಯಾವ ಧೈರ್ಯದ ಮಾಡ್ತಾರಂತ ಇವ್ರು? ಅಕ್ಕ, ಅದೇನಂದ್ರ ರಾಣಿ ಅಕ್ಕ ಐತಲ್ಲ, ಅದ್- ಅದು ನೋಟಿಸ್ ಕಳ್ಸಾಳ ನಿನ್ನೆ. ನೋಟಿಸಾ? ಎಂಥದ್ದು? ಎದ್ರದು? ಡೈವರ್ಸ್ ನೋಟಿಸ್ ಕಳ್ಸಾಳ. ಹಾ, ಕರೆವ. ಆದ್ರ ಅಕ್ಕ ಇಲ್ಲಿ ಮನ್ಯಾಗ ಬೇರೆನ ಆಗೈತಿ. ಹೌದಾ, ಏನಾಗೈತಿ? ಏನ? ಅಯ್ಯೋ ದೇವ್ರಿ, ಯವ್ವ ಯವ್ವ ಯವ್ವ, ಏನ ತಯಾರಾಗಿದ್ವು ಅದವ ಯಪ್ಪ. ಹ್ಞೂ ಹೋಲ್ ಬಿಡು, ಏನ್ ಮಾಡಕ್ಕಾಗತ್ತೆ? ಆಕಿ ಅಲ್ಲೇ ಐತಿ ಇಲ್ಲೇ. ಈಗ ಆಕಿನ ಕರ್ಕೊಂಡ್ ಬರ್ತಾನ ಹಂಗಿದ್ರಿ ಇವ. ಯಾಕೆ ನೋಡ್ರಕ್ಕ ಒಂಚೂರು ಆಕಿ ಬಂದ ಒಂಚೂರು ಕರಿಯ, ನಾನು ಒಂಚೂರು ಮೆಲ್ಲಕ್ಕೆ ಸೂಕ್ಷ್ಮಿಗೆ ನೋಡ್ಯಾರ ನೋಡ್ತೀನಿ. ಆಕೆ ಎಷ್ಟು ತ್ರಿಪುರ ಸುಂದರದ ಅಂತ ರೂಪತಿ ರಾಣಿನ ಬಿಟ್ಟು ಈಕಿ ಯಾವಕಿನ ಬೆನ್ನ ಹತ್ಕೊಂಡು ಆಕಿನ ಕರ್ಕೊಂಡ್ ಬರ್ತಾನಂತನಲ್ಲ, ಈಕಿ ಹೆಂಗದ ಅಂತ ಒಂಚೂರು ಕಿಮ್ಸುಡಿ ನೋಡ್ತೀನಿ ನೋಡ್ತ. ಕರಿತೀಯ ನನ್ನ? ಹ್ಞೂ ಆಯ್ತು ತಗೋಕ್ಕ, ಆಕಿ ಬಂದಾಗ ಇಲ್ಲಿ ಬಂದು ಕರಿತೀನಿ, ನೀ ಬಂದ್ಬಿಡು, ಈ ಬಾಗಲ್ದಾಗ ನಿಂತು ನೋಡೋಕೆ ಕಾಣ್ತೈತಿ. ಹ್ಞೂ ಸರಿ ತಗೋರವ, ನಾ ಹೋಗ್ತೀನಿ.
ಬಾ ಒಳ ಬಾ, ನಾಚ್ಕೋಬೇಡ ಬಾ. ಇನ್ಮ್ಯಾಗ ಇದ ನಿನ್ ಮನಿ. ಅಯ್ಯಯ್ಯ, ಎಷ್ಟು ನಾಚ್ಕೊಂತಿ ಹಂಗ? ಬಾ ಬಾ.
ಯಾರು ಕಾಣವಲ್ರ.
ತಡಿ, ಒಳಗಿರ್ತಾರ, ಕರಿತೀನಿ ತಡಿ. ಯವ್ವಾ ಯವ್ವಾ, ಅಕ್ಕ ಎಲ್ಲಾರು ಬರ್ರಿ.
ಅಯ್ಯ ದೇವ್ರಿ, ಈಕಿ ಹೆಂಗದಳಲ್ಲ ಈಕಿ, ಒಣ ಕಟ್ಟಿಗಿದ್ದಂಗ ಐತಿ. ಆ ಮುಸುಡಿ ನೋಡು, ಆ ಕಣ್ಣು ನೋಡು, ಅಲ್ಲ ಗಂಡ್ಮಕ್ಳ ಗತಿ ಅಲ್ಲ ನೋಡು, ಪ್ಯಾಂಟ್ ಟಿ ಶರ್ಟ್ ಹಾಕೊಂಬಂದೈತಿ. ಆ ಕೂದಲ ನೋಡು, ಹೆಣ್ಮಕ್ಳ ಗತಿ ಇಲ್ಲ ಇಲ್ಲ, ಒಂದೊಮ್ಮೆ ಗಂಡ್ಮಕ್ಳ ಕೂದಲ ಬಿಟ್ಕೊಂಡು ಬಂದೈತಿ. ಗಂಡ್ಮಕ್ಳಿಗೂ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ. ಹೋಗಿ ಹೋಗಿ ಇದಕ್ಕೆ ಬೆನ್ನತ್ತೆ ನಮ್ಮ ಮಾವು. ಅಲ್ಲೋಡ ಬಂಗಾರದಂಗ ರಾಣಿ, ರಾಣಿ ಹೆಸರು ತಕ್ಕಂಗ ರಾಣಿ ಇದ್ಲ, ಆಕಿನ್ ಬಿಟ್ಟು ಇದು ಯಾವ್ದನ್ನ ಇಲ್ಲ ನೋಡು, ಅದ್ರ ಮುಸುಡಿ ನೋಡೋದನ್ನ ಹೆಂಗಾರ ಮನ್ಸು ಮಾಡಿದ್ದಾನೆ ಏನು, ಏನು ಈಕಿ ಮಾಯಾಂಗನಿ ಏನು ಮಳೆ ಮಾಡಿದ್ಲ ಏನು.
ಯಮ್ಮ ಬಂದೆ ನೋಡ್ವಿ, ಈಕಿನ ನೋಡು, ನಮ್ಮ ಹುಡುಗಿ ಹೆಂಗದಾಳ, ಮಸ್ತ್ ಅದಾಳಲ್ಲ.
ಅಯ್ಯ ಈಕಿನ ಅನ್ಲ, ಚಂದದ ಚಂದದ ಅಣ್ಣ. ಏನಣ್ಣ ಭಾರಿ ಸೂಪರ್ದಲ್ಲ ಆಕಿ, ಏನು ದಿನ ಟಿ ಶರ್ಟು ಪ್ಯಾಂಟ್ ಹಾಕೊಂಡೆ ಐ ತಳ್ಳಗ ಚಂದದ ಬಿಡು. ನಮ್ಮಂಗೇನು ಸೀರೆ ಉಟ್ಕೊಳ್ಳಲ್ಲ, ಅಡಗಲ್ಲ ಜಗತ್ತೆ, ಅದಕ್ಕೆ ಇಂತಕ್ಕಿಗೆ ಬೆನ್ನತ್ತಿ ಬಿಡಪ್ಪ. ಹೌದೌದು, ಈ ಒಂದು ಇದಕ್ಕೆ ನಮ್ಮ ತಮ್ಮಳ ಬಿದ್ದ ಬಿಡ. ಏನ ಈ ಹುಡುಗಿನ ಅಲ್ಲಲ್ಲ, ಅದರ ಆಕಾರ ನೋಡು, ಅದರ ಅವತಾರ ನೋಡು, ಅದ್ರ ಹುಟ್ಟು ನೋಡ್ಲ, ಆ ಹುಟ್ಟು ಹಾಂ ಹೆಣ್ಣನ್ನೋದು ಎಲ್ಲರ ಒಂದು ಚೂರದ ಐತೆ. ಹಾಂ ಗಂಡು ಜೋಗಪ್ಪ ಗಂಡು ಜೋಗಪ್ಪ ಇದ್ದಂಗದ. ಹಾಂ ಆ ಕೂದ್ಲ ನೋಡು, ಅಲ್ಲ ಅರಬಿ ನಾಚಿ ಬರಂಗಿಲ್ಲ, ಗಂಡ್ಮಕ್ಳ ಗತಿ ಹಾಕೊಂಬಂದ. ಮತ್ತೆ ಇಲ್ಲಿ ಕರ್ಕೊಂಬರ್ತಾ ಅಂತಂದು ಮಗಳಿಗೆ ಅಷ್ಟು ಚಂದ ರೆಡಿ ಆಗತ್ತಳ ಅಂತ ಹೇಳಿದ್ದಲ್ಲ, ಇದ ರೆಡಿ ಆಗದ? ಹಾಂ ಇದ ರೆಡಿ ಆಗಿ ಬಂದಿರೋದು. ಅಯ್ಯೋ ನಿನ್ನ ನಿನ್ನ ಅಲ್ಲ ಆ ಕೂದ್ಲ ಆಕಿ ಅಲ್ಲ ಒಂದು ಭಯ ಭಕ್ತಿಯರ ಇಷ್ಟೆಲ್ಲ ನಾವು ನಿಂತು ಮಾತಾಡತ್ತೀವಿ, ಬಂದು ನಮಸ್ಕಾರ ಮಾಡ್ಬೇಕು, ಒಟ್ಟು ಏನಾರು ಭಯ ಭಕ್ತಿ ಅದನ್ನೂ ಇಲ್ಲ, ಏನು ಸಂಸ್ಕಾರ ಏನು ಇದ್ದಂಗಿಲ್ಲ. ನಮ್ಮ ಮನೆಗಿದ್ದಕ್ಕೆ ಬಾಯ ಮಾಡ್ತಾಳನ, ನಮ್ಮ ಮನೆ ಏನು ನಮ್ಮಂತನೇನು ಸಂಸ್ಕಾರಸ್ಥ ಮಂತನ ನಮ್ದು, ಈಕಿ ಸಂಸ್ಕಾರ ಉಳಿಸ್ದಂಗ ಆತ್ ಬಿಡು. ಆತಿಯರ ನಮ್ಮ ಮನೆ ಬಂದ್ಮ್ಯಾಗ ನಾವು ಕಲ್ಸಿದ ಹಾಕ್ಬಿಡ್ರಿ, ಎಲ್ಲ ಕಲಿತಾಳ, ಯಾಕೆ ಹಂಗೆ ಇದು ಮಾಡ್ತೀರಿ, ಇನ್ನ ಬರಬರ ಪುರ್ಸತ್ತಿಲ್ದಂಗೆ.
ಹಾಂ ಹಾಂ ಹ್ಞೂ ಬೇ ಅಮ್ಮ, ಅದು ಅವ್ರ ಮನ್ಯಾಗ ಹಂಗೆಲ್ಲ ಇಲ್ಲ ನೋಡು. ಆ, ಈಗೆಲ್ಲ ಹಿಂಗೆ ಇರೋದು, ಹಿಂಗಿದ್ರನ್ನ ಚಂದ. ಹಿಂಗೆ ಹಿಂಗೆ ಸುಮ್ಕೊಂಡ್ರೆ ಅಯ್ಯ, ಇನ್ನ ನಿನ್ಗೆ ಯಾಕೆ ಕಾಲ್ದಾಗ ಅದೇನ ಬರೀ ಒಳ ಬಳ ಸೀರೆ ಉಟ್ಕೊಂಡದ್ದೆ ನೋಡ್ಬೇಕಂತಿ. ಹಿಂಗಿರ್ಬೇಕು ಬಿ, ಹಿಂಗ ಅಂದ್ರೆ ಒಂದು ಮಾಡರ್ನ್ ಮಾಡರ್ನ್ ಇವತ್ತಿನ ಕಾಲ್ಮಾನದಾಗ. ಹೋಲ್ ಬಿಡು, ನಿನಗೆಲ್ಲ ಏನು ಅರ್ಥ ಆಗತ್ತಾ?
ಅವು ಹೇಳ್ದಂಗೆ ಮನೆಗೆ ಬರ್ತಾಳಲ್ಲ, ಎಲ್ಲ ಕಲಿತಾಳ ಸುಮ್ಮನಿರು.
ಏನು ಈಕೆ ಕಲಿತಾಳ? ನನಗೆ ಯಾಕೆ ಹಂಗೆ ಅನ್ಸ್ವಲ್ತು, ಈಕೆ ಕಲಿಯಕ್ಕೆಲ್ಲ ಎಲ್ಲರಿಗೂ ಸರಿಯಾಗಿ ಕಲಿಸ್ತಾಳ. ಅಲ್ಲ, ಬರೀ ನೀನ ಮಾತಾಡ್ತೀರಲ್ಲ, ಒಟ್ಟಡಿ ಹುಡುಗಿನ ಮಾತಾಡ್ತೀನಿ ಸರಿ ಆತಾಗ. ಇದು ನಿನ್ನ ಹೆಸರೇನು ಮಾತಂಗಿ? ನನ್ನ ಹೆಸರೇನ್ರಿ? ನನ್ನ ಹೆಸರು ನಯನ ಅಂತ ನೋಡ್ರಿ. ಏ ನಯನ ಅಂದ್ರೆ ಕಣ್ಣು ಅಂತಾರ. ನಿನ್ನ ಕಣ್ಣು ಚಂದದವು, ನೀನು ಚಂದದಿದ್ದಿ, ನಿನ್ನ ಕಣ್ಣು ನೋಡಿ ಹೆಸರು ಇಟ್ಟಿದ್ದಂಗೆ ಅದಾರ ನಿಮ್ಮಪ್ಪ ನಿಮ್ಮವ್ವ. ಈಗ ಎಷ್ಟು ದೊಡ್ಡ ದೊಡ್ಡ ಬ್ಯಾಟ್ರಿ ಇದ್ದಂಗೆ ಅದಾವ ಕಣ್ಣು, ಅವಾಗಿನ ಏಟಿದ್ವ ಏನು ಸಣ್ಣಕ್ಕಿದ್ದಾಗ? ಬಹುಶಃ ನಿನ್ನ ಕಣ್ಣು ನೋಡಿ ಇಟ್ಟರೆ ಕರ್ರೆ ಹೋದಿಲ್ಲ. ಹ್ಞೂ ರೀ, ನಮ್ಮ ಅಪ್ಪಾರ ಅದನ್ನ ಅಂತಿರ್ತಾರೆ, ನನ್ನ ಮಗಳ ಕಣ್ಣು ಚಂದ ಅದಾವು, ಆ ಕಣ್ಣು ಹುಟ್ಟತ್ಲೆ ನೋಡಿದ ತಕ್ಷಣ ನನಗೆ ಅದನ್ನ ಹೆಸರು ಇಡ್ಬೇಕು ಅನಿಸ್ತು ಅಂತೇಳಿ ಅದಕ್ಕೆ ಇದನ್ನ ಇಟ್ಟರ್ ನೋಡ್ರಿ.
ಯಾಕ ನಾನು ಆ ಕಣ್ಣು ನೋಡೇ ಬಿದ್ದೀನಿ ಯಾಕ?
ಹ್ಞೂ ಹ್ಞೂ ಕಣ್ಣು ನೋಡಿ ಬಿದ್ದಿಯಲ್ಲ, ಮುಂದೆ ಘಟನೆ ಬೂತಿದಿ ತಡಕ. ಅಲ್ಲ ತಂಗಿ, ಒಟ್ಟು ಎಟ್ಟರ ಎಟ್ಟ ಅಡಿಗೆ ಗಿಡಿಗೆ ಬರುತ್ತಾ ಇಲ್ಲ ಮಾಡಕ್ಕ? ಅದು ರೀ ನಂಗಷ್ಟು ಬರಲ್ರಿ, ಆಫೀಸ್ ಕೆಲಸ ಬರೀ ಇದ ಆಕತೆ, ನನಗೆ ಅಷ್ಟು ಬರಲ್ರಿ ಆಫೀಸ್ ಕೆಲಸ. ಮತ್ತು ಊಟ ಮಾಡ್ತಿದ್ದೆ ಇಲ್ಲ ಹೊಟ್ಟಿಗೆ? ಏನು ಅಪ್ಪ ಅವ್ವ ಯಾರು ಎಷ್ಟು ಮಂದಿ ಅದಾರಿ? ನನಗೆ ರೀ ನಮ್ಮ ಅಪ್ಪ ನಮ್ಮವ್ವ ರೀ, ನಾನು ಒಬ್ಬೇಕಿರಿ. ಇಲ್ರಿ, ನಾನು ಅಲ್ಲಿ ಊರಾಗ ಇರ್ತಾರೆ, ಹಳ್ಳಿ ಊರಾಗ. ನಾನು ಇಲ್ಲಿ ಕೆಲ್ಸದ ಮ್ಯಾಗ ಇಲ್ಲಿ ಬಂದೀನಲ್ರಿ, ಒಂದು ಪಿ ಜಿ ಒಳಗೆ ಅದೀನಿ ರೀ. ಹಂಗಾಗಿ ನಾನು ಅವರೆಲ್ಲ ಮಾಡ್ತಾರೆ, ನಾನು ಕಲೆ ಇದು ಬ್ಯಾಂಕಿಗೆ ಅದು ಹೋಗ್ತೀನಿ ರೀ, ಕೆಲಸ ಮಾಡ್ತೀನಿ, ಬಂದ್ಬಿಡ್ತೀನಿ. ನನಗೇನು ಮಾಡ್ಕೋಬೇಕಂತ ಏನಿಲ್ಲಲ್ಲ, ಹಂಗಾಗಿ ನಾನೇನು ಮಾಡಿಲ್ರಿ, ಕಲ್ತಿಲ್ಲ, ನಂಗೆ ಗೊತ್ತಿಲ್ಲ ರೀ, ಬರೋದಿಲ್ಲ ರೀ. ಇವ ಬ್ಯಾಂಕ್ನಾಗ ಕೆಲಸ ಮಾಡ್ತಾವಂತವೇ? ಹ್ಞೂ ಹ್ಞೂ ಪಗಾರ ರೇಟ್ ಬರುತ್ತೆ ತಂಗಿ? ಪಗಾರ ಈಗ ನಂಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರ್ತೈತೆ ರೀ. ಮುಂದೆ ಬರ್ಬರ್ತಾ ಪ್ರಮೋಷನ್ ಆದಂಗೆ ಇನ್ನೂ ಜಾಸ್ತಿ ಬರ್ತೈತೆ ರೀ. ಅಂದ್ರೆ ನೀನು ಈಗ ಮನ್ಯಾಗಿದ್ದು ಬಳೆ ಮಾಡ್ಕೊಂಡು ನೀನು ತಿಂದು ಮನ್ಯಾಗ ಎಲ್ಲಾರು ಕೊಟ್ಟಾಗ ಚಂದಾಗಿ ಇರ್ಬೇಕಂತ ಏನಿಲ್ಲ, ನೀನೇನು ಆಫೀಸ್ ಪಾಪೀಸ್ ಅಂತೀಯಲ್ಲ, ಮತ್ತೆ ಹೋಗಕ್ಕೆ ನೀನು? ಹ್ಞೂ ರೀ ಅಜ್ಜಿ, ಮತ್ತು ಹೋಗ್ತೀನಿ ರೀ. ಇಲ್ರಿ, ಮನ್ಯಾಗ ಏನು ಮಾಡ್ಬೇಕ್ರಿ ಕೂತ್ಕೊಂಡು, ಹೌದಿಲ್ರಿ, ಹೋದ್ರ ಪಗಾರ ಬರ್ತೈತ್ರಿ, ಅದಕ್ಕೆ ಆಫೀಸಿಗೆ ಹೋಗಾಕ್ರಿ ನಾನು.
ಹ್ಞೂ ಹ್ಞೂ ಯವ್ವ, ಆಕಿ ಆಫೀಸ್ಗೆ ಹೋಗ್ಕೊಳ್ಬಿ, ನಾನು ಅಲ್ಲೇ ಅಲ್ಲ, ಇಬ್ರು ಅಲ್ಲೇ ಹೋಗ್ತೀವಿ. ಮನ್ಯಾಗಿರಕ್ಕಿ ಏನು ಬಿಡ್ಬಿ, ಮನ್ಯಾಗಿದ್ದ ಅದ ಮಳೆ ಅದ ಅದಿಲ್ಲ, ರೊಕ್ಕ ತರ್ತಾಳ ಬಿ ತಿಂಗಳಾಗತ್ಲೆ, ನಂದು ರೊಕ್ಕ ಬರುತ್ತಲ್ಲ.
ನಿನಗೇನು ಕಮ್ಮಿ ಇಲ್ಲ. ಹಾಂ, ಅಕ್ಕಿ ದುಡ್ಡು ತಂದು ಹಾಕಿದ್ರಾಗ ನೀನು ಮನೆಗೆಲ್ಲ ಜೀವನ ಮಾಡ್ಬೇಕಂತ ಏನಿಲ್ಲ, ಮುಚ್ಕೊಂಡು ಮನ್ಯಾಗ ಸಂಸಾರ ಮಾಡ್ಕೊಂಡು ಮನ್ಯಾಂದೆಲ್ಲ ಅಚ್ಚುಕಟ್ಟೆ ಮಾಡ್ಕೊಂಡು ಹೋಗ್ಕಳ ಇಲ್ಲ ಕೇಳ ಬರುತ್ತೆ ಇಲ್ಲ ಅದನ್ನಾರ. ಅತ್ತೀರ ಹೆಂಗಾರ ಇರ್ಲಿ ಬಿಡ್ರಿ, ಆಕಿಗೆ ಇರಂಗಾದ್ರೆ ಇರೋಲ್ಲಕ್ಕ, ಆಫೀಸ್ಗೆ ಹೋಗಂದ್ರೆ ಆಫೀಸ್ಗೆ ಹೋಗ್ಲಿ, ಹೆಂಗಾರ ಇರ್ಲಿ ಬಿಡ್ರಿ. ಅದ್ಯಾಕೆ ನೀವು ಅಷ್ಟು ಒತ್ತಿ ಒತ್ತಿ ಇದು ಮಾಡ್ತೀರಿ? ಇದ ಮಾತ ಆ ಹುಡುಗಿ ಏನ್ ಬೇಕಿತ್ತು ಅವಾಗ ದೊಡ್ಡ ದಿಮಾಕ್ ಮಾತು ಮಾತಾಡ್ತಿದ್ರಲ್ಲ. ಹಾ, ಎಂಥ ಚಂದ ಹುಡುಗಿ, ಅಚ್ಚುಕಟ್ಟಿಗೆ ಬಳೆ ಮಾಡ್ಕೊಂಡು ಅಷ್ಟು ಓದಿತ್ತು, ಎಲ್ಲ ಇತ್ತು, ಒಂದು ಚೂರು ಸೊಕ್ಕಿತ್ತ, ಗರ್ವ ಇತ್ತ. ಹಾ, ನಾವು ಹೆಂಗಂತೀವಿ ಹ್ಞೂ ಅಂತಿತ್ತು, ಅಚ್ಚುಕಟ್ಟೆ ನಿಮ್ಗೆಲ್ಲರಿಗೂ ಮಾಡಿ ಮಾಡಿ ಹಾಕ್ತಿತ್ತು, ತಿಂದು ತಿನ್ಕೊಂಡ್ ಬರ್ತಿದ್ರಿ. ಈಗ ಅವಾಗ ಮಾಡಿಸ್ಕೊಂಡು ತಿಂದು ಆಕಿ ಮ್ಯಾಗ ಆ ನಮೂನಿ ದಬ್ಬಾಳಿಕೆ ಮಾಡಿದ್ರಿ. ಈಗ ಏನು ಮಾಡಕ್ಕೂ ಅಲ್ಲ ಅಂತಾಳ, ಆಯ್ತು ಬಿಡು, ನೀ ಹೆಂಗ ಹಂಗ ಇರ್ತೀವಿ, ಏನಾರ ಇರು, ನಿನ್ನಂಗ ಇರು ಅಂತ ಮಾತಾಡ್ತೀವಿ. ಅಂದ್ರೆ ಆಕಿಗೆ ಹಂಗೆ ಮಾಡಿ ಎಲ್ಲ ಆಕಿನೂ ಅಷ್ಟು ನಮ್ನಿ ಮಾಡಿದ್ರಿ. ಈಗ ಹೇಳ್ದಂಗೆ ಕೇಳ್ತಾರಂತೆ. ಯವ್ವ ಯವ್ವ, ಎಂಥ ಕಾಲ ಇದು. ಥು.
ಯಮ್ಮ, ಒಳ್ಳೆ ಬಳ್ಳ ಹಳೇರಾಗ ಹಾಡಿದ್ದ ಹಾಡು ಕಿಸ್ಬೈದಸ್ ಅಂತಂದು ಒಳ್ಳೆ ಬಳ್ಳ ಅದ ವಿಚಾರ ಎತ್ತಕ್ಕೂ ಹೋಗ್ಬೇಡ ನೀನು. ಮುಗಿದು ಹೋದ್ ಕತ್ತಿ ಅದು, ಬಿಟ್ಬಿಡು.
ಅಲ್ವಾ ತಂಗಿ, ನಿಂಗೊಂದು ಮಾತು ಕೇಳ? ಹ್ಞೂ ಕೇಳ್ರಿ ಅಜ್ಜಿ. ಅಲ್ಲವ, ಒಬ್ಬರ ಜೀವನ ಹಾಳು ಮಾಡಿ ಒಬ್ಬರು ಸಮಾಧಿ ಮ್ಯಾಗ ಗೋರಿ ಕಟ್ಟಿದ್ದು ಇದ್ರ ಮೇಲೆ ಅರಮನೆ ಕಟ್ಟಿಸ್ಕೊಂಡು ಜೀವನ ಮಾಡ್ತಾ ಅಂದ್ರೆ ಆಗತ್ತೇನ? ಹಾ, ವಿಚಾರ ಮಾಡು. ಹಾ, ನಿನಗೆ ಹೆಂಗಾರ ಒಂದು ಜೀವನ ಒಬ್ಬರ ಸಂಸಾರ ಹಾಳು ಮಾಡಿ ಒಬ್ಬರ ಮನ್ತನದ ಮರ್ಯಾದೆ ತೆಗೆದು ನೀನಿಲ್ಲಿ ಹಿಂಗೆ ಮಾಡ್ತೆ ಅಂದ್ರೆ ನಿನ್ ಮನ್ಸು ಮನುಷ್ಯತ್ವ ಏನಾರ ಐತೆನೋ ಒಟ್ಟು? ಹಾಂ, ಒಂದು ಹುಡುಗಿ ಜೀವನ ಹಾಳು ಮಾಡಿದಲ್ಲ, ಒಂಚೂರು ಏನು ಅನ್ಸ್ಲಿಲ್ಲ ನಿನಗೆ? ಶಶಾಂಕ್, ಏನಿದು ಮನೆ ಕರ್ಕೊಂಬಂದು ನಂಗೆ ಅವಮಾನ ಮಾಡಕ್ಕೆ ಕರ್ಕೊಂಬಂದೀಯ? ಇದೇನಿದು ಅಜ್ಜಿ ಹಿಂಗೆ ಮಾತಾಡಕತ್ತಾರಲ್ಲ? ನಾನು ನೀನು ಏನೇನು ಹೇಳಿದ್ ನೋಡಿ ನಾನು ಎಷ್ಟು ಖುಷಿಯಾಗಿ ಬಂದಿದ್ದೆ ಗೊತ್ತಾ? ನಂಗೆ ಭಾಳ ಡಿಸಪಾಯಿಂಟ್ ಆಗತೈತೆ ನಂಗೆ.
ನೋಡು, ನಮ್ಮ ಅಜ್ಜಿದು ಆಕಿ ರಾಣಿ ಮ್ಯಾಗ ಜಿಗ್ಗಿ ಜೀವಿದ್ಲು. ಹಂಗಾಗಿ ಅಕ್ಕಿ ಇಲ್ಲದಕ್ಕೆ ಆಕಿ ಜಗತ್ ನೀ ಬಂದಿದ್ದಕ್ಕೆ ಸ್ವಲ್ಪ ಬ್ಯಾಸರ ಐತಿ. ಯಾರು ಕೊಟ್ಟಾಗೂ ಚೆನ್ನಾಗಿ ಮಾತಾಡೋರು ಎಲ್ಲರಿಗೂ ಮನೆ ಮನ್ಯಾಗ ಹಿಂಗ ಬೈದಾಡ್ಕೊಂತ ಅಡ್ಡಾಡಕತ್ತಾರ. ಆಮೇಲೆ ನಾವು ಅಜ್ಜಿದ ಏನು ಲೆಕ್ಕಕ್ಕೆ ಇಡೋದೇ ಇಲ್ಲ. ನಮಗೆ ಬೇಕಾಗಿರೋದು ನಮ್ಮವ್ವ, ನಮ್ಮ ಅಕ್ಕ ತಂಗಿ ಎಲ್ಲರೂ ಒಪ್ಪ್ಯಾರ, ನಮ್ಮ ಅಣ್ಣನೂ ಒಪ್ಪ್ಯಾನ, ಎಲ್ಲರೂ ಒಪ್ಪ್ಯಾರ. ನಮ್ಗೆ ಅಜ್ಜಿದು ಏನು ತೊಗೊಂಡು ಏನು ಮಾಡ್ತಿ, ಸುಮ್ಮನಿರು.
ಹೌದಪ್ಪ ಹೌದು, ಹಣ್ಣಲ್ಲಿ ಉದರ ಮುಂದ ಚಿಗುರಲ್ಲಿ ನೋಡಿ ನಗ್ತಿತ್ತಂತ. ಆದ್ರೆ ಅದಕ್ಕೆ ಗೊತ್ತಿಲ್ಲ ತಾನು ಹಣ್ಣಲ್ಲಿ ಆಗುತ್ತ, ತಾನು ಒಂದಲ್ಲ ಒಂದು ದಿವಸ ಉದುರ್ಬೇಕಾಗತ್ತ ಅನ್ನೋದು. ಇವಾಗ ನಾ ವಯಸ್ಸಿಗೆ ನೀ ಯಾಕಣ್ಣ ಕಾಣುವಲ್ಲ? ಆಡ್ರ ನೀವು ಆಡಿದ್ದ ಆಟ ಮಾಡಿದ್ದ ಮಾಟ. ಹೋಲ್ ಬಿಡವ, ನಮ್ಮ ಅತ್ತಿ ಹಂಗ ವಯಸ್ಸಾಗೈತಲ್ಲ, ಅರ್ವು ಮರುವು ಹಂಗ ಬಾರುವ ಬೈಲಿ ಬೈತದ ಬೈಲಿ. ಹ್ಮ್ ಚಂದದ್ಯಾ ಹಂಗ. ಮತ್ತೆ ಮದ್ವಿಗೆ ನಿಮ್ಮಪ್ಪ ನಿಮ್ಮ ಹೇಳಿಯೇನು? ಮತ್ತೆ ಬರ್ತಾರ ಇಲ್ಲ? ಹಾಂ ರೀ, ನೀವು ಅಂದಿರಂತ ಇವ್ರು ಅಂದ್ರೆ ಹೇಳಿನಿ ನಾನು. ನೀವು ಯಾವಾಗ ಡೇಟ್ ಎಲ್ಲ ಹೇಳ್ತಾರಲ್ಲ ಅವಾಗ ಕರೆಸ್ತೀನಿ. ಹ್ಞೂ ಆತಾತು, ನಾವು ಒಂದು ಚಲೋ ದಿವಸ ಚಲೋ ಮುಹೂರ್ತ ಎಲ್ಲ ನೋಡಿ ಹೇಳ್ಕಳಿಸ್ತೀವಿ. ಅವಾಗ ನಮ್ಮಪ್ಪ ನಿಮ್ಮ ಮುಂದೆ ಬಂದ್ಬಿಡ ಅಂತೇಳಿ. ಮತ್ತೆ ಮದುವೆ ಸೀರೆ ಪರಿ ಉಡ್ತಿ ಇಲ್ಲ ಮತ್ತೆ? ಅಯ್ಯೋ, ನಂಗೆ ಸೀರೆ ಗೀರಿ ಎಲ್ಲ ಇಷ್ಟ ಇಲ್ರಿ. ನಾನು ಲೆಹೆಂಗಾ ಹಾಕೋತೀನಿ ರೀ ನಾನು. ಆಮೇಲೆ ನಂಗೆ ದಯವಿಟ್ಟು ಮನ್ಯಾಗೂ ಸೀರೆ ಪರಿ ಉಟ್ಕೊಂಡಿರು ಅಂತ ಹೇಳ್ಬಿಡ್ರಿ. ನಾನು ಆಫೀಸ್ಗೆ ಹೋಗೋಕ್ಕೆಲ್ಲ ಸೀರೆ ಕಂಫರ್ಟ್ ಇರಂಗಿಲ್ಲ, ಗಾಡಿ ಮೇಲೆ ಹೋಗ್ಬೇಕಲ್ಲ. ನಾನು ಯಾವಾಗಲೂ ಇದೇ ಡ್ರೆಸ್ ಮೇಲೆ ಇರ್ತೀನಿ. ಹಾಗಾಗಿ ನನ್ಗೆ ಅಬ್ಜೆಕ್ಷನ್ ಅದು ಇದು ಅಂತ ಕಂಡೀಷನ್ನು ಅವು ಇವು ಅಂತ ನಂಗೆ ಮಾಡಿಬಿಡ್ರಿ. ನಾನು ಯಾವ ರೂಲ್ಸು ಪಾಲಿಸೋದಿಲ್ಲ, ಇವತ್ತೇ ಹೇಳ್ತೀನಿ, ಫಸ್ಟ್ನೇ ದಿವಸನೇ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮುಗೀತು ಕತಿ. ಫಸ್ಟ್ನೇ ದಿವಸ ಅಂತಿನ ಕಾಲು ಒಳಗೊಂದು ಹೊರಗೊಂದು ಐತಿ. ಇವಾಗ ಇಷ್ಟು ಕಂಡೀಷನ್ ಅದಿದಂತಾಳ, ಮುಂದೆ ಬಂದಮೇಲೆ ಏನೈತೇನು ಕತಿ. ಯಪ್ಪ ದೇವ್ರೆ, ನಾನು ಮೊದಲ ಇವ್ರು ಬರಲಿ, ನಾನು ಇರಂಗಿಲ್ಲ ಮನ್ಯಾಗ. ರಾಣಿ ಅಕ್ಕನ ಇಲ್ಲ ಅಂದ್ಮೇಲೆ ನಾನು ಏನು ಮಾಡಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ನಾವು ನಮ್ಮ ಊರಿಗೆ ವಾಪಸ್ ಹೋಗ್ಬಿಡ್ತೀವಿ. ಅಲ್ಲೇ ದುಡ್ಕೊಂಡು ತಿಂದ್ರು ಚಿಂತೆಲ್ಲ, ನೆಮ್ಮದಿ ಅಂತ ನಾವೇ ಇರ್ಬೋದು. ಈ ನರಕದಾಗ ಬಿದ್ದು ಈ ಅವತಾರ ಇವನ್ನೆಲ್ಲ ನೋಡ್ಕೊಂಡು ಜೀವನ ಮಾಡೋದಕ್ಕಿಂತ ಅಲ್ಲೇ ಇರೋದೆಷ್ಟು ಸುಖ. ಬರ್ಲಪ್ಪ ದೇವ್ರೆ, ಇವ್ರು ಬಂದಮೇಲೆ ಮೊದಲು ಮನೆ ಬಿಟ್ಟು ಹೋಗ್ತೀವಿ. ಹ್ಞೂ ಇರ್ಲಿ ಇರ್ಲಿ, ಅದೇನಾಗುತ್ತೆ, ಚಂದ ಐತಿ. ಪ್ಯಾಂಟ್ ಅಂಗಿ ಚಂದ ಚಂದ ನೋಡೋಣ. ನಾವು ಬೇಕಾದ್ರೆ ಮದ್ವೆಗೆ ಇಂಥ ಒಂದೊಂದು ಪ್ಯಾಂಟ್ ಅಂಗಿ ಹಾಕೊಂಡು ನಿಂತು ಬರ್ತೀನಿ ತಡಿ. ಭಾಳ ಚಂದ ಕಾಣ್ತಿ, ನಾವು ಒಟ್ಟು ಹಿಂಗೆ ಚಂದ ಕಾಣೋಣ ಒಟ್ಟು. ಓ ಹೌದ್ರಿ ಆಂಟಿ, ಹಂಗಾದ್ರೆ ನೀವು ಬೇಕಿದ್ರೆ ಹೇಳ್ರಿ, ನಿಮ್ಮನ್ನೆಲ್ಲ ಶಾಪಿಗೆ ಕರ್ಕೊಂಡು ಹೋಗಿ ನಿಮ್ಗೆ ಎಂಥವು ಬೇಕು, ನಿಮ್ಗೆ ಯಾವ ಸೂಟ್ ಆಗ್ತಾವು ಹಿಂಗೆಲ್ಲ ನೋಡಿ ನಾನೇ ಕೊಡಿಸ್ತೀನಿ ರೀ. ಹೌದಾ? ಅಯ್ಯ ಚಲೋ ಆತ್ ಬಿಡ. ನೋಡು, ಆಕಿ ಒಂಚೂರು ನಮ್ಮ ಬಗ್ಗೆ ವಿಚಾರ ಮಾಡ್ತಿದ್ದಿಲ್ಲ, ನಮ್ಮನ್ನ ಏನು ಹೊಳ್ಳೆ ನೋಡ್ತಿದ್ದಿಲ್ಲ. ನೋಡುವ ನೀ ನೋಡು, ನಮ್ಮನ್ನ ಕರ್ಕೊಂಡೋಗಿ ಕೊಡಿಸಿ ಎಷ್ಟು ಚಂದ ನಮ್ಮನ್ನ ನೋಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕಂತ. ನೀನೇನು ಮೈ ತಕ್ಕನ ಸಸಿ. ಹ್ಞೂ, ಅದು ಯಾವ್ದಾದ ಬಂದಿತ್ತು ಅಡ್ಕಸ್ಬಿ ತಪ್ಪಿ ದಾರಿ ತಪ್ಪಿ ನಮ್ಮ ಮನೆಗೆ ಕರ್ಕೊಂಬಂದಂಗೆ ಆಗಿತ್ತು. ಹೋಲ್ ಬಿಡವ, ಚಲೋ ಆತ್ ಬಿಡು. ಹ್ಮ್, ಈಗ ಬಾ, ಬಿಸಿ ಬಿಸಿದು ಅಡಿಗೆ ಮಾಡೈತಿ, ರೊಟ್ಟಿ ಮಾಡೈತಿ, ಎಲ್ಲ ಮಾಡೈತಿ, ಬಾ ತಿನ್ ಬಾ.
ಹ್ಞೂ ನೈನಾ, ನಡಿ ನಡಿ, ಹೋಗಿ ಊಟ ಮಾಡೋಣ ನಡಿ ಇಬ್ರು.
ಶಶಾಂಕ್, ಊಟ ಮಾಡಕ್ಕೆ ಡೈನಿಂಗ್ ಟೇಬಲ್ ಐತಾ? ಯಾಕವಾ? ಅದು ಏನೂ ಇಲ್ಲ ಆಂಟಿ, ನಾನು ಪ್ಯಾಂಟ್ ಹಾಕೊಂಡಿನಲ್ಲ, ಮತ್ತು ನೀವು ಏನಾದರೂ ಸಂಪ್ರದಾಯ ಅದು ಇದಂತ ಕೆಳಗೆ ಕೂಡ್ಸಿದ್ರೆ ನಂಗೆ ಕೆಳಗೆ ಕೂಡಕ್ಕೆ ಆಗಲ್ಲ, ಪ್ಯಾಂಟು ಟೈಟ್ ಇರುತ್ತೆ, ಕಂಫರ್ಟ್ ಆಗಲ್ಲಲ್ಲ, ಅದಕ್ಕೆ ಕೇಳಿದೆ ಡೈನಿಂಗ್ ಟೇಬಲ್ ಐತೆ ಇಲ್ಲ ಅಂತ. ಮತ್ತು ಏ ಐತೆ ಐತವ ನಮ್ಮ ಮನೆಗೆಲ್ಲ. ಅಯ್ಯೋ ನಾವು ಎಲ್ಲೋದಿವು ಸೋಫಾ ಸೆಟ್ಟು ನೋಡು ಇವೆಲ್ಲ ಅದಾವು, ಡೈನಿಂಗ್ ಟೇಬಲು ಪಿಜ್ಜು ಗಿಜ್ಜು ಎಲ್ಲ ಐತೆ ನಮ್ಮ ಮನೆಗೆ, ನೀನೇನು ಚಿಂತೆ ಮಾಡ್ಬೇಡ. ಐತ್ ಬಾ, ಡೈನಿಂಗ್ ಟೇಬಲ್ ಮೇಲೆ ಕುಂತು ಊಟ ಮಾಡಿ ಅಂತ ಬರ್ವಾ. ಓಕೆ ಓಕೆ, ಸರಿ. ನನಗೆ ಏನು ಸ್ಪೆಷಲ್ ಮಾಡಿರಿ? ಅದಾ ಏನು ಸ್ಪೆಷಲ್ ನಾವು ಮಾಡಿಲ್ಲ, ನಮ್ಮ ಮನೆಗೆ ಅದಾವಲ್ಲ ಇನ್ನೊಬ್ಬ ಸಣ್ಣ ಸೊಸಿ ಆಕಿ ಮಾಡ, ಏನೋ ಹೊಟ್ಟೆ ಸ್ಪೆಷಲ್ ಮಾಡಂತಂದು ಅಂದಿದ್ವಿ, ಏನು ಮಾಡ ಏನ. ಬರ್ರಿ ಬರ್ರಿ, ನಮಗೂ ಹೊಟ್ಟೆ ಸತಿ, ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ.
ನೋಡು, ನೋಡೋದಲ್ಲ ನಮ್ಮ ಮನೆಗೆ ಎಲ್ಲರೂ ಹೆಂಗದಾರ, ಇಷ್ಟ ಆತ?
ಹ್ಞೂ, ನಂಗೇನು ಭಾಳ ಇಷ್ಟ ಆಯ್ತು. ಆದ್ರೆ ಅಜ್ಜಿನ ಸ್ವಲ್ಪ ಸಿಟ್ಟಿನಾಗ ಬೈಯೋದೆಲ್ಲ ಮಾಡ್ತಾರಲ್ಲ, ಅದೊಂಚೂರು ನಂಗೆ ಮನಸ್ಸಿಗೆ ಯಾಕೋ ಬೇಜಾರಾಗತೈತಿ.
ಏ ಹೇಳಿದ್ನಲ್ಲ, ಅಜ್ಜಿ ಇದೆಲ್ಲ ತಲೆ ಕೆಡ್ಸ್ಕೊಬೇಡ, ಬೇಕಾದ್ರೆ ಎಲ್ಲ ನೆನ್ಪಾರ ಅದಾರ. ಹ್ಮ್ ನಮ್ಮ ದೊಡ್ಡತ್ತಿಗಿನೂ ಮಾಡ್ಕೊಂಬರ್ಲಿ ಬಿಡ್ರಿ ಅಂತ ಹೇಳಂತ ಗೊತ್ತೇನು ನಮ್ಮ ಅಣ್ಣನ ಹೆಂಡ್ತಿ.
ಓ ಹೌದಾ, ಎಲ್ಲದಾರ ಅವರು?
ಏ ಡೆಲಿವರಿ ಆಗೈತೆ ಅಂತ ಹೇಳಿದ್ನಲ್ಲ ಮೊನ್ನೆ ಫೋನ್ಯಾಗ, ಪಾಪು ಆಗೈತೆ ಅವ್ರಿಗೆ, ಇನ್ನೂ ಒಂದು ತಿಂಗಳಾದ್ಮೇಲೆ ಬರ್ತಾರೆ.
ಹೌದಾ, ಹಂಗಿದ್ರೆ ನಮ್ಮ ಮದ್ವೆ ಬರಲ್ಲ ಅವರು?
ಹೇಗೆ ಮದ್ವೆ ಕರ್ಸದ ಪಾ ಪಾಪು ನಿಂತ್ಕೊಂಡು ಬರ್ತಾರೆ. ಮದ್ವೆ ಏನು ಗ್ರ್ಯಾಂಡಾಗಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಸಿಂಪಲ್ಲಾಗಿ ಗುಡಿ ಒಳಗೆ ಎಲ್ಲರೂ ಮಾಡ್ಕೊಂಡು, ಯಾಕಂದ್ರೆ ಮಂದಿ ಸುಮ್ಮನೆ ಇರಂಗಿಲ್ಲ ನೋಡು, ಏನು ಬೇಕಾದ್ ಮಾಡ್ಕೊಂತಾರೆ. ನಮ್ಮ ನಮ್ಮ ಫ್ಯಾಮ್ಲಿ ಅಷ್ಟೇ ನಾವು ಮದುವೆ ಮಾಡ್ಕೊಂಡ್ಬಿಡೋಣ, ಏನಂತಿ?
ಹ್ಞೂ ಸರಿ, ನೀವು ಹೆಂಗಂತೀರಿ ಹಂಗೆ.
ನನ್ನ ಮುದ್ದು ಬಂಗಾರ, ನಮ್ಮ ಬೆಡ್ರೂಮ್ ತೋರಿಸ್ತೀನಿ ಬಾ.
ಹೌದಾ, ಮನೆಯೆಲ್ಲ ತೋರಿಸ್ಬರ್ರಿ ಮತ್ತೆ.
ಸರಿ, ಮೊದ್ಲು ಬೆಡ್ರೂಮ್ ತೋರಿಸ್ತೀನಿ, ನಮ್ದಿರೋ ಬೆಡ್ರೂಮು, ಆಮೇಲೆ ಎಲ್ಲ ಮನೆ ತೋರಿಸ್ಕೊಂಡು ನಡಿ, ಆಮೇಲೆ ಲಾಸ್ಟಿಗೆ ಊಟಕ್ಕೆ ಹೋಗೋಣ.